ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮುಂದೆ ಅರ್ಜುನ ನಿಜ ಮುಖ ಏನು ಅನ್ನೋದು ಬಟ ಬಯಲಾಗ್ತದೆ. ಇಷ್ಟು ದಿನ ಕಾಣದ ಆ ಒಂದು ಮುಖದ ದರ್ಶನ ಭಾರ್ಗವಿ ಮುಂದೆ ಆಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ವಿರುದ್ಧ ಭಾರ್ಗವಿಯ ಅಕ್ಕ ಬೃಂದ ಹಾಗೆ ರೀತು ಇಬ್ರು ಕೂಡ ದೊಡ್ಡ ಸಂಚಲನೆ ಮಾಡ್ತಾರೆ. ಇಲ್ಲಿ ಅರ್ಜುನ ಕೆಡ್ಡಾಗೆ ಬೀಳಿಸ್ತಾರೆ. ಇಲ್ಲಿ ರೀತು ಪ್ರೆಗ್ನೆಂಟ್ ಅಲ್ಲ, ಆದರೆ ಪ್ರೆಗ್ನೆಂಟ್ ಅನ್ನೋ ರೀತಿಯಲ್ಲಿ ಅರ್ಜುನ್ ಹತ್ರ ಸುಳ್ಳು ಹೇಳಿ ವಿಕ್ಕಿ ಜೊತೆ ರೀತು ಮದುವೆಯನ್ನ ಫಿಕ್ಸ್ ಮಾಡೋ ಹಾಗೆ ಮಾಡ್ತಾರೆ. ಕೊನೆಗೂ ಇಲ್ಲಿ ರೀತು ಮತ್ತೆ ವಿಕ್ಕಿ ಮದುವೆ ಫಿಕ್ಸ್ ಆಗಿದೆ. ಬಟ್ ಇಲ್ಲಿ ಅರ್ಜುನ್ಗೆ ನಿಜಕ್ಕೂ ರೀತು ಸುಳ್ಳು ಹೇಳಿ ಈ ಒಂದು ಮದುವೆಯನ್ನ ಫಿಕ್ಸ್ ಮಾಡಿಸ್ಕೊಂಡಿದ್ದಾಳೆ ಅನ್ನೋದು ಯಾವುದೇ ರೀತಿಯ ಸುಳಿವು ಕೂಡ ಇಲ್ಲ. ಆದರೆ ಇಲ್ಲಿ ರೀತು ಪ್ರೆಗ್ನೆಂಟ್ ಆಗದೆ ಹೋದ್ರೂ ಕೂಡ ಇಲ್ಲಿ ಅಮ್ಮ ರುದ್ರ ಕೂಡ ರೀತುನ ಪ್ರೆಗ್ನೆಂಟ್ ಅಂತ ಅನ್ಕೊಂಡಿದ್ದಾರೆ. Because ರೀತುಗೆ ಬೃಂದ ನೀನು ಈ ರೀತಿ ನಾಟಕ ಮಾಡಬೇಕು ಪ್ರೆಗ್ನೆಂಟ್ ರೀತಿ ಅನ್ನೋ ವಿಷಯವನ್ನ ಹೇಳ್ತಾ ಇರ್ತಾರೆ. ಬಟ್ ಅದು ನಾಟಕ ಮಾಡಬೇಕು ಅಂತ ಬೃಂದ ಹೇಳ್ತಿದ್ದಾಳೆ ಅಂತ ಭಾವಿಸೋದಿಲ್ಲ ರುದ್ರ ಅವರು. ನಿಜಕ್ಕೂ ನನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಅವಳನ್ನ ಪ್ರಶ್ನೆ ಮಾಡ್ತಾರೆ. ವಿಕ್ಕಿ ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಬೃಂದ ಈ ಮದುವೆ ನಡೀಲೇಬೇಕು, ಬೇರೆಯವ್ರಿಗೆ ಪ್ರೆಗ್ನೆಂಟ್ ಆಗಿ ಇನ್ನೊಬ್ರನ್ನ ಮದುವೆ ಆಗೋಕ್ಕಾಗತ್ತಾ? ಇಲ್ಲಿ ಭಾರ್ಗವಿ ಪರ ಇನ್ ಮುಂದೆ ದಯವಿಟ್ಟು ನಿಂತ್ಕೋಬೇಡಿ, ನಿಮ್ಮ ಮಗಳು ಜೀವನ ಮುಖ್ಯ ಅಂತ ಹೇಳಿ ಇಲ್ಲಿ ಬೃಂದ ರುದ್ರ ಅವರ ತಲೆಯನ್ನ ಕೆಡಿಸ್ತಾರೆ. ಕೊನೆಗೂ ರುದ್ರ ಡಿಸೈಡ್ ಮಾಡ್ಕೋತಾರೆ, ಹೌದು ನನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದಮೇಲೆ ವಿಕ್ಕಿ ಏನೇ ಆಗಲಿ ಅವನ ಜೊತೆನೆ ನನ್ನ ಮಗಳು ಮದುವೆ ಆಗಬೇಕು ಅಂತ. ಆದರೆ ಇಲ್ಲಿ ಭಾರ್ಗವಿ ಖಂಡಿತವಾಗ್ಲೂ ಈ ಒಂದು ಮದುವೆಯ ಹಿಂದೆ ಏನೋ ಮಹಾ ಸಂಚನ್ನೇ ರೂಪಿಸಿದ್ದಾನೆ ಆ ವಿಕ್ಕಿ ಮತ್ತು ಅವನ ಫ್ಯಾಮಿಲಿ. ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ಬಿಡಬಾರ್ದು, ಏನಿರ್ಬೋದು ಅದು, ಏನಾದರೂ ರೀತುಗೆ ಬ್ಲ್ಯಾಕ್ ಮೇಲ್ ಮಾಡಿ ಹೆದರಿಸ್ತಿದಾರ ಅಂತ ಅನ್ಕೊಂಡು ಭಾವಿಸಿದ್ದೆ. ರೀತು ಹತ್ರ ಬಂದು ಪ್ರಶ್ನೆ ಮಾಡ್ತಿದ್ದಾಳೆ. ಮಾತನ್ನ ಕೇಳೋಕ್ಕೂ ಕೂಡ ರೆಡಿಯಲ್ಲ, ನನಗೆ ನಿನ್ನ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ರೆ, ನಿನಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ ರೀತು, ಆದರೆ ನಾನೇ ಮಾತಾಡ್ತೀನಿ, ದಯವಿಟ್ಟು ಹೇಳು, ನಿನಗೆ ಏನಾದರೂ ವಿಕ್ಕಿ ಮತ್ತು ಅವನ ಫ್ಯಾಮಿಲಿ ಏನಾದರೂ ಬ್ಲ್ಯಾಕ್ಮೇಲ್ ಮಾಡಿ ಹೆದರ್ಸಿದಾರೆ? ಖಂಡಿತವಾಗ್ಲೂ ಈ ಮದುವೆಯಿಂದ ನನಗೆ ಯಾಕೋ ಏನೋ ಸಂಚಿದೆ ಅಂತ ಅನ್ನಿಸ್ತಾ ಇದೆ, ಯಾವುದೋ ಸಂಚನ್ನ ವಿಕ್ಕಿ ರೂಪಿಸಿದ್ದಾನೆ, ದಯವಿಟ್ಟು ಆ ವಿಕ್ಕಿಯನ್ನು ನಂಬೇಡ ಅಂತ ಹೇಳ್ತಿದ್ರೆ, ಹೌದಾ ನಂಬಾರ್ದ, ನಿನ್ನನ್ನು ನಂಬಿ ಸಂಧ್ಯಾ ಏನು ಮಾಡಿದ್ಲು, ಸಂಧ್ಯಾ ಸತ್ತೋದ್ಲು, ಸಂಧ್ಯಾ ಇಟ್ಕೊಂಡು ದುಡ್ಡು ಮಾಡೋಕೆ ನೋಡಿದೆ ನೀನು, ಹಾಗೆ ಹೀಗೆ ಅಂತ ರೀತು ಮಾತಾಡಿದಾಗ ನೀನು ಏನು ಬೇಕಿದ್ರು ಹೇಳು, ಆದರೆ ನೀನು ಬದುಕು ಹಾಳಾಗೋದಕ್ಕೆ ನಾನಂತೂ ಬಿಡುವುದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ರೀತು ಅಂತ ಹೇಳಿ ಭಾರ್ಗವಿ ಬುದ್ಧಿ ಹೇಳೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ರುದ್ರ ಅವರು ಬರ್ತಾರೆ. ರುದ್ರ ಅವರು ಬಂದಿದ್ದೆ ನೋಡಿ ಅತ್ತ, ನಾನು ಅವಳಿಗೆ ಸತ್ಯನ ಹೇಳ್ತಿದ್ದೆ, ನೀವು ವಿಕ್ಕಿ ಒಳ್ಳೆಯವನಲ್ಲ, ಮದುವೆ ಆಗಬೇಡ ಅಂತ, ದಯವಿಟ್ಟು ನೀವಾದರೂ ಅವಳಿಗೆ ಹೇಳಿ ಅಂತ ಕೇಳಿದಾಗ ಈ ಕಡೆ ರೀತು ನೀನು ಹೋಗಮ್ಮ ಮಲ್ಕು ಅಂತ ಹೇಳಿ ರುದ್ರ ಅವರು ಕಳಿಸ್ಬಿಡ್ತಾರೆ. ನಂತರ ನೋಡು ಭಾರ್ಗವಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಿಸ್ತೀನಿ ಅದು ಇದು ಅಂತ ಹೇಳಿ ಇನ್ಮುಂದೆ ಪ್ರಯತ್ನ ಪಡಬೇಡ, ದಯವಿಟ್ಟು ನನ್ನ ಮಗಳು ವಿಷಯಕ್ಕೆ ತಂಟೆಗೆ ಬರಬೇಡ, ಅವ್ನು ಏನೇ ಆಗಲಿ ಅವನ ಜೊತೆನೇ ನನ್ನ ಮಗಳು ಮದುವೆ ಆಗಬೇಕು ಅಷ್ಟೇನೆ ಅಂತ ಹೇಳಿ ರುದ್ರವರು ಕೂಡ ಹೊರಟು ಬಿಡ್ತಾರೆ. ಈ ಕಡೆ ಭಾರ್ಗವಿಗೆ ಏನಾಗ್ತಿದೆ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ಇತ್ತ ಕಡೆ ಅರ್ಜುನ್ ಹತ್ರ ಬರ್ತಾರೆ ರುದ್ರ ಅವರು. ಬಂದಿದೆ ನೋಡು ಅರ್ಜುನ್, ನನಗೆಲ್ಲ ವಿಷಯ ಕೂಡ ಗೊತ್ತಾಗಿದೆ, ನನ್ನ ಮಗಳು ಪ್ರೆಗ್ನೆಂಟ್ ಅಂತಕ್ಕಂಥದ್ದು ನಿಜವಾಗ್ಲೂ ಅವಳು ಆ ವಿಷಯನ ನಮ್ಮ ಹತ್ರ ಹೇಳ್ದೆ ನಿನ್ನ ಹತ್ರ ಹೇಳಿದಾಳೆ ಅಂದರೆ ಖಂಡಿತವಾಗ್ಲೂ ಅವಳು ಎಷ್ಟು ಮಟ್ಟಿಗೆ ನೀನು ನಂಬಿದಾಳೆ ಅಂತ ಗೊತ್ತಾಗತ್ತೆ ಅಂತ ಹೇಳಿ ಹೇಳಿದಾಗ ಅದಕ್ಕೋಸ್ಕರನೇ ಚಿಕ್ಕಮ್ಮ ನಾನು ಹೋಗ್ಬಿಟ್ಟು ಅವಳು ಮದುವೆನ ಫಿಕ್ಸ್ ಮಾಡಿಸೋದು ವಿಕ್ಕಿ ಜೊತೆ, ದಯವಿಟ್ಟು ಯೋಚನೆ ಮಾಡಬೇಡಿ ವಿಕ್ಕಿ ಕೆಟ್ಟವನು ಏನಪ್ಪ ಅಂತ, ವಿಕ್ಕಿ ಬದಲಾಗಿದ್ದಾನೆ, ಅದನ್ನು ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ರೀತು ಕೂಡ ಮದುವೆ ಆಗಿ ಹೋದ್ಮೇಲೆ ಅವನೇನಾದರೂ ಹಾದಿ ತಪ್ಪಿದ್ರೆ ಅವನನ್ನು ಹಾದಿಗೆ ತರುವುದು ಅವಳಿಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಅರ್ಜುನೇ ಹೇಳಿದಾಗ ಈ ಒಂದು ವಿಷಯ ಅವರಪ್ಪಂಗೆ ಗೊತ್ತಾದರೆ ಹೇಗೆ ಅನ್ನೋದೇ ಭಯ ಆಗಿದೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಚಿಕ್ಕು, ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಕೂಡ ಚಿಕ್ಕುಗೆ ಹೇಳೋದಿಲ್ಲ ಚಿಕ್ಕಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳ್ತಾರೆ. ಜೊತೆಗೆ ಇನ್ನೊಂದು ವಿಷಯ, ಅರ್ಜುನ ಭಾರ್ಗವಿಗೆ ವಿಕ್ಕಿ ಮೇಲಿರೋ ಸೆಟ್ಟು ಹೋಗಿಲ್ಲ, ಅದಕ್ಕೋಸ್ಕರನೇ ಭಾರ್ಗವಿಗೆ ಹೋಗಿ ಸ್ವಲ್ಪ ಅವಳ ಜೊತೆ ಮಾತಾಡು, ಈ ಮದುವೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅವಳಿಂದ ಅಂತ ಹೇಳಿ ಕೇಳ್ಕೋತಾರೆ. ಖಂಡಿತ ನಾನು ಮಾತಾಡ್ತೀನಿ ಅಂತ ಅರ್ಜುನ್ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಚಿಕ್ಕು ಎಲ್ಲಿ ಚಿಕ್ಕಿ ಅಂತ ಕೇಳಿದಾಗ ಅವ್ರು ತುಂಬ ಭಜನ್ ಮಾಡಿಕೊಂಡು ಗಾರ್ಡನ್ ಹತ್ರ ಕುತ್ಕೊಂಡಿದ್ದಾರೆ, ಅವರು ನಿದ್ರೆ ಕೂಡ ಮಾಡ್ತಿಲ್ಲ ಇತ್ತೀಚೆಗೆ ಅಂತ ಹೇಳಿದಾಗ ಇಲ್ಲಿ ಅರ್ಜುನ ತನ್ನ ಚಿಕ್ಕಪ್ಪನ ಹತ್ರ ಬಂದು ಮಾತನಾಡೋಕೆ ಮುಂದಾಗ್ತಾರೆ. ಏನಿದು ಚಿಕ್ಕು, ಯಾಕೆ ಮಲ್ಕೊಂಡಿಲ್ಲ ನೀವಿನ್ನು ಅಂದಾಗ ನಿದ್ರೆ ಎಲ್ಲಿ ಬರುತ್ತೆ, ನನ್ನ ಮಗಳು ಮದುವೆ ನಾಳೆ ನನ್ನ ಮಗಳು ಮದುವೆ ಆಗ್ತಿದ್ದಾಗೆ ಖಂಡಿತ ಅವ್ರ ಮನೆಗೆ ಹೊರಟೋಗ್ಬಿಡ್ತಾಳೆ, ಅವಳದೇ ಗೂಡನ್ನು ಸೇರ್ಕೊಂಡ್ಬಿಡ್ತಾಳೆ. ಹೀಗೆ ಅಲ್ವಾ ನಮ್ಮ ಮಕ್ಳನ್ನ ರಾಜ್ಕುಮಾರಿ ಥರ ಬೆಳೆಸ್ತೀವಿ, ಬಟ್ ಹೆಣ್ಮಕ್ಳು ಬದುಕೆ ಇನ್ನೊಬ್ರು ಮನೆಗೆ ಹೋಗೋದು ಅದು ನಮಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ, ಆದರೂ ಕೂಡ ತುಂಬ ನೋವಾಗತ್ತೆ ಅಂತ ಹೇಳಿ ಜಯಂತ್ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಅರ್ಜುನ ಏನು ಯೋಚನೆ ಮಾಡಬೇಡಿ ಚಿಕ್ಕು, ರೀತು ಎಲ್ಲಿ ಹೋಗ್ತಾಳೆ, ಇಲ್ಲೇ ಅಲ್ವಾ ಅವ್ರ ಮನೆ ಇರೋದು, ಬೇಕಂದಾಗ ಹೋಗಿ ಬರ್ಬೋದಲ್ವಾ ಅಂದಾಗ ಅಯ್ಯೋ ಏನು ಬರ್ಬೋದಾ, ಎಂಗೇಜ್ಮೆಂಟಲ್ಲಿ ಆಗಿದ್ದು ನೋಡಿದ್ಯಾ ಅಲ್ವಾ ಅರ್ಜುನ್, ಜೊತೆಗೆ ರೀತುಗೆ ನಮ್ಮ ಬಗ್ಗೆ ಕೂಡ ಬೇಜಾರಿದೆ, ಅವಳ ಪ್ರೀತಿಗೆ ನಾವು ಒಪ್ಕೊಳ್ಳಿಲ್ಲ ಅಂತ, ಆದರೂ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನೀನು ಈ ಮದುವೆ ಫಿಕ್ಸ್ ಮಾಡಿಸಿದ್ಯಾ ಅಂದರೆ ಖಂಡಿತ ರೀತುನೇ ಬಂದು ನಿನ್ನ ಹತ್ರ ಕೇಳ್ಕೊಂಡಿರ್ತಾಳೆ, ಅದಕ್ಕೆ ಈ ಒಂದು ಮದುವೆಯನ್ನು ನೀನು ಫಿಕ್ಸ್ ಮಾಡಿಸಿದ್ಯಾ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಚಿಕ್ಕು, ಖಂಡಿತವಾಗ್ಲೂ ಕೂಡ ಇಲ್ಲಿ ರೀತು ಚೆನ್ನಾಗಿರ್ತಾಳೆ, ಮೊದಲಾಗಿಲ್ಲ ವಿಕ್ಕಿ, ಅವನು ಬದಲಾಗಿದ್ದಾನೆ ಅಂತ ಹೇಳಿ ಭರವಸೆಯನ್ನು ತುಂಬ್ತಾರೆ. ಬೇರೆ ಯಾರೂ ಈ ಮಾತನ್ನ ಹೇಳಿದ್ರೆ ಖಂಡಿತ ಅದರ ಮೇಲೆ ನನಗೆ ನಂಬಿಕೆ ಬರ್ತಿರ್ಲಿಲ್ವೇನೋ, ಆದರೆ ಹೇಳಿರೋದು ನೀನು, ನಿನ್ನ ಮೇಲೆ ನನಗೆ ಪೂರ್ಣ ವಿಶ್ವಾಸ ಇದೆ ಅಂತ ಹೇಳಿ ಜಯಂತ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅರ್ಜುನ್ ರೂಮಲ್ಲಿ ಇರಬೇಕಿದ್ರೆ ಬೃಂದ ಅಲ್ಲಿಗೆ ಬರ್ತಾರೆ. ಬೃಂದ ಬಂದಿದ್ದೆ ಇಲ್ಲಿ ಏನದಕ್ಕೆ ಇನ್ನೂ ಕೂಡ ಮಲಗಿಲ್ವಾ ಅಂದಾಗ ಇಲ್ಲ ರೀತು ಮಾಮಕಾಯಿ ತಿನ್ನಬೇಕು ಅಂತ ಕೇಳಿದ್ಲು, ಹೇಗೂ ಪ್ರೆಗ್ನೆಂಟ್ ಅಲ್ವಾ ಬಸ್ರಿ ಬೈಕೆ ಅಂತ ತಗೊಂಡು ಹೋಗ್ಕೊಟ್ಟೆ ಅಂದಾಗ ಅರ್ಜುನ್ಗೆ ಅಚ್ಚರಿ ಆಗಿ ಶಾಕ್ ಆಗಿಬಿಡ್ತಾನೆ. ಅಯ್ಯೋ ನೀವು ತಪ್ಪು ತಿಳ್ಕೊಂಡಿದ್ರ, ಆ ರೀತಿ ಏನೂ ಇಲ್ಲ, ಜಸ್ಟ್ ಸುಮ್ಮನೆ ತಿನ್ನೋಕಷ್ಟೇ ಕೇಳಿದಾಳೆ ಅನ್ಸುತ್ತೆ ಅಂತ ಅರ್ಜುನ್ ಹೇಳಿದಾಗ, ನನಗೆಲ್ಲ ವಿಷಯ ಗೊತ್ತಿದೆ ಅರ್ಜುನ್, ರೀತು ಎಲ್ಲ ವಿಷಯನೂ ಕೂಡ ಹೇಳಿದಾಳೆ ವಿಕಿಗೆ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ, ನೀನೇನು ಯೋಚನೆ ಮಾಡಬೇಡ, ಈ ಒಂದು ವಿಷಯವನ್ನು ನನಗೆ ಯಾರಿಗೂ ಕೂಡ ಹೇಳುವುದಿಲ್ಲ ಅಂತ ಹೇಳಿ ವೃಂದ ಹೇಳಿದಾಗ ನಿಜವಾಗ್ಲೂ ನಿಮ್ಗೆ ಎಷ್ಟು thanks ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಿಜವಾಗ್ಲೂ ನೀವು ನಮ್ಮ ಮನೆಗೆ ಬಂದಿರೋದೇ ನಮ್ಮ ಅದೃಷ್ಟ, ಯಾವ ಜನ್ಮದಲ್ಲಿ ನಮಗೆ ತಾಯಿ ಆಗಿದ್ರು ನೀವು ಅಂತ ಅರ್ಜುನ್ ಹೇಳ್ತಿದ್ದಾರೆ. ಆದರೂ ಕೂಡ ನನಗೊಂದು ಮಾತು ಹೇಳಬೇಕು ಅಂತ ಅನಿಸುತ್ತೆ ಅರ್ಜುನ. ಇಲ್ಲಿ ನಾಳೆನೇ ವಿಕ್ಕಿ ಮತ್ತು ರೀತು ಮದುವೆ ಇದೆ, ಬಟ್ ಭಾರ್ಗವಿ ಬರುವುದು ನನಗೆ ಯಾಕೋ ಸರಿ ಅಂತ ಅನ್ನಿಸ್ತಿಲ್ಲ. ಭಾರ್ಗವಿ ಮದುವೆಗೆ ಬರುವುದು ಬೇಡ, ವಿಕ್ಕಿ ರೀತುನ ಮದುವೆ ಆಗ್ತಿದ್ದಾನೆ, ವಿಕ್ಕಿ ಕೂಡ ಬದಲಾಗಿದ್ದಾನೆ, ಅದನ್ನು ನಾವು ಒಪ್ಕೋತೀವಿ, ಬಟ್ ಭಾರ್ಗವಿ ಒಪ್ಕೋತಾಳೆ ಅಂತ ಅನ್ನಿಸ್ತಿಲ್ಲ. ಈಗಲೂ ಕೂಡ ಅವಳ ಮನಸ್ಸಲ್ಲಿ ಸಂಧ್ಯಾ ಸಾವಿಗೆ ವಿಕ್ಕಿನೇ ಕಾರಣ ಅನ್ನೋದಿರತ್ತೆ, ಹಾಗಾಗಿ ಅವಳು ಸಿಟ್ಟು ಕೂಡ ಅವಳಿಗಿರತ್ತೆ. ಅಂದಾಗ ಅಯ್ಯೋ ಎಂಗೇಜ್ಮೆಂಟಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಮಾಡಿಲ್ಲ ಅಲ್ವಾ ಭಾರ್ಗವಿಯವರು ಅಂತ ಅರ್ಜುನ್ ಕೇಳಿದಾಗ, ಪ್ರಾಬ್ಲಮ್ ಮಾಡಿಲ್ಲ, ಹಾಗಾಗಿನೇ ಅಲ್ವಾ ಹೇಳ್ತಿರೋದು ಎಂಗೇಜ್ಮೆಂಟ್ ಆಗಿದೆ, ಎಂಗೇಜ್ಮೆಂಟ್ ಆದಮೇಲೆ ಮದುವೆ ನಿಂತೋದ್ರೆ ಏನು ಮಾಡೋದು, ಮರ್ಯಾದೆ ಹೋಗುತ್ತಲ್ವ. ಮದುವೆಗೆ ಯಾರು ಬರ್ತಾನೆ ಅನ್ನೋದು ಮುಖ್ಯ ಅಲ್ಲ, ಮದುವೆ ಆಗತ್ತಾ ನಡೆಯತ್ತಾ, ವಿಕಿ ರೀತು ಮದುವೆ ಆಗೋದು ತುಂಬಾ ಮುಖ್ಯವಾಗತ್ತೆ ಅಂತ ಹೇಳಿ ವೃಂದ ಹೇಳಿದಾಗ ಈ ಕಡೆ ಅರ್ಜುನ್ಗೆ ಏನು ಹೇಳಬೇಕು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಭಾರ್ಗವಿ ಕೂಡ ಬಂದಿದೆ. ಅರ್ಜುನ ಖಂಡಿತವಾಗ್ಲೂ ಇಲ್ಲಿ ಆಗಬಾರ್ದು, ನಡೀತಾ ಇದೆ, ದಯವಿಟ್ಟು ಅದನ್ನು ತಡೀಲೇಬೇಕು, ಯಾವುದೇ ಕಾರಣಕ್ಕೂ ವಿಕಿ ಮತ್ತು ರೀತು ಮದುವೆ ಆಗಬಾರ್ದು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರೆ, ಎಷ್ಟು ಸಾರಿ ಹೇಳಬೇಕು ನಿಮಗೆ, ಯಾವುದೇ ಕಾರಣಕ್ಕೂ ಈ ಒಂದು ವಿಷಯಕ್ಕೆ ನೀವು ಬರಬೇಡಿ, ನನಗೆ ಗೊತ್ತಿದೆ ಏನು ಮಾಡ್ತಿದ್ದೀನಿ ಅಂತ ಅಂತ ವಿಕ್ಕಿ ಬಗ್ಗೆ ರೀತು ಮದುವೆ ಬಗ್ಗೆ ಅರ್ಜುನ್ ಹೇಳಿದಾಗ ನಿಮ್ಮ ಮನಸ್ಸಲ್ಲಿ ಏನಿದೆ ದಯವಿಟ್ಟು ಮನಸ್ಸು ಬಿಚ್ಚಿ ಮಾತಾಡಿ ಅರ್ಜುನ್ ಅಂತ ಭಾರ್ಗವಿ ಕೇಳ್ಕೊತಾಳೆ. ಬಟ್ ಆದರೂ ಕೂಡ ಇಲ್ಲಿ ಅರ್ಜುನ್ ಯಾವ ಒಂದು ವಿಷಯವನ್ನ ಕೂಡ ಭಾರ್ಗವಿ ಹತ್ರ ಹೇಳಲಿಕ್ಕೆ ಮುಂದಾಗೋದಿಲ್ಲ. ಜಸ್ಟ್ ಇಲ್ಲಿ ಅರ್ಜುನ್ ಹೇಳೋದು ಒಂದೇ, ನೋಡಿ ನಿಮ್ಮಿಂದ ಮದುವೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ, ದಯವಿಟ್ಟು ವಿಕ್ಕಿ ಮತ್ತು ರೀತು ಮದುವೆಗೆ ಬರಬೇಡಿ ನೀವು ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿದ ನಿಜವಾಗ್ಲೂ ಭಾರ್ಗವಿಗೆ ಶಾಕ್ ಆಗುತ್ತೆ. ಖಂಡಿತವಾಗ್ಲೂ ಇಲ್ಲಿ ಭಾರ್ಗವಿ ಮದುವೆಗೆ ಹೋಗ್ತಿಲ್ಲ, ಇಡೀ ಫ್ಯಾಮಿಲಿ ಮದುವೆಗೆ ಹೋಗಿದೆ, ಮದುವೆ ಮನೆ ಕೂಡ ರೆಡಿ ಆಗಿದೆ. ಈ ಕಡೆ ರೀತು ಮತ್ತು ವಿಕ್ಕಿ ಇಬ್ಬರು ಕೂಡ ಮದುವೆ ಮಂಟಪದಲ್ಲಿ ನವವಧುವರರಾಗಿ ಮಿನುಗ್ತಿದ್ದಾರೆ. ಬಟ್ ಈ ಒಂದು ಮದುವೆ ನಡೆಯುತ್ತಾ ಬಿಡುತ್ತಾ ಅನ್ನೋ ಒಂದು ಯಕ್ಷ ಪ್ರಶ್ನೆ ಜೊತೆಗೆ ಮದುವೆ ಕಾರ್ಯಗಳು ಶುರುವಾಗಿ ಈ ಕಡೆ ಸಂಧ್ಯಾ ಸಾವಿನ ರಹಸ್ಯ ಭೇದಿಸೋಕೆ ನಿಂತಿರ್ತಕ್ಕಂಥ ಭಾರ್ಗವಿ ಆ ಒಂದು ರಿಪೋರ್ಟ್ ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಕೊನೆಗೂ ರಿಪೋರ್ಟ್ ಬಂದದ್ದಾಗಿದೆ. ಹಾಗಿದ್ರೆ ಆ ಒಂದು ರಿಪೋರ್ಟ್ನಲ್ಲಿ ಸಂಧ್ಯಾ ಸಾವಿಗೆ ವಿಕ್ಕಿ ಕಾರಣ ಅನ್ನೋ ವಿಷಯ ಬಯಲಾಗತ್ತಾ ಬಯಲಾಗದೆ ಇಲ್ಲಿ ಮದುವೆ ಮಂಟಪಕ್ಕೆ ಭಾರ್ಗವಿ ಎಂಟ್ರಿ ಕೊಟ್ಟಿದೆ. ಮದುವೆಯನ್ನ ನಿಲ್ಸೋಕೆ ಮುಂದಾಗ್ತಾಳ, ಖಂಡಿತ ಮದುವೆಯನ್ನ ತಡೆಯೋಕೆ ಮುಂದಾಗ್ತಾಳೆ. ಬಟ್ ವಿಕ್ಕಿನ ಅರೆಸ್ಟ್, ಶಕ್ತಿ ಪ್ರಸಾದ ಅಥವಾ ರೀತುನ, ಎಲ್ಲದಕ್ಕಿಂತ ಮುಖ್ಯವಾಗಿ ವಂದನಾದ ಅದಕ್ಕೂ ಮೀರಿದ ಚರಣ್ ಜಯಂತ್ ಯಾರಿರ್ಬೋದು, ಅರ್ಜುನ್ ಇರ್ಬೋದು, ಯಾರನ್ನ ಅರೆಸ್ಟ್ ಮಾಡಿಸೋದಕ್ಕೋಸ್ಕರ ಮದುವೆ ಮಂಟಪಕ್ಕೆ ಪೊಲೀಸ್ ಜೊತೆ ಎಂಟ್ರಿ ಕೊಡ್ತಾಳೆ ಭಾರ್ಗವಿ. ಹೋಗ್ಬಿಟ್ಟು ಜೆಪಿನೇ ಅರೆಸ್ಟ್ ಮಾಡಿಸ್ತಾಳೆ. ಏನಾಗ್ಬೋದು, ಏನ್ ಕತೆ, ಯಾರು ಸಂಧ್ಯಾ ಸಾವಿಗೆ ಕಾರಣ, ಅಥವಾ ಸಂಧ್ಯಾ ಸತ್ತೇ ಇಲ್ವಾ, ಸಂಧ್ಯಾ ಜೊತೆಗೆ ಎಂಟ್ರಿ ಕೊಡ್ತಾಳೆ ಮದುವೆ ಮನೆಗೆ ಭಾರ್ಗವಿ, ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.